ಏನು ಮಮ್ಮಿಗಳು ಬಂದಾರ ಯಾಚ ನುಗ್ಸೇ ಬಿಡ್ತಾರಲ್ಲ ಮರ. ಏನು ಹೊಲ ಮನೆ ಕೆಲಸ ಮಾಡೋರು ಅಂದ್ರೆ ಕಿಮ್ಮತ್ತ ಇದ್ದಂಗಿಲ್ಲ ಅಲ್ಲ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂಡುದೈತಿ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಚಿಂತಿಲ್ಲದ ಮನಿಯಾಗ. ಅವನು ಒಟ್ಟ ಹೊಲ ಮನೆಯನ್ನ ಕೆಲಸನ ಮಾಡಬಾರ್ದ್ರಿ. ರೈತಾಗಿ ಮೊದಲ ಹುಟ್ಟಬಾರ್ದು. ಹಿಂಗ ಅನ್ಸಾಕತ್ ಬಿಟ್ಟತ್ ನಮ್ಮ ಮನಿ ಬರ್ಕ್. ಯಾಕಂದ್ರ ಅವ್ನು ಯಾರು ಒಬ್ರು ಹೆಣ್ಣ ಕೊಡಾಕ ತಯಾರಿಲ್ಲ. ಹತ್ತು ಎಕರೆ ಇಪ್ಪತ್ತು ಎಕರೆ ಹೊಲ ಇರ್ಬೇಕತ್ತ, ಹುಡುಗ ಹೊಲದಾಗ ದುಡಿಬಾರ್ದತ್ತ. ಮತ್ತೆ ಎರಡು ಅಂದ್ರೆ ಇದ್ರ ನಡಿತೈತಿ, ಹುಡುಗ ಹೊಲದಾಗ ದುಡಿಬಾರ್ದು, ನೌಕರಿ ಕೆಲಸ ಇರ್ಬೇಕತ್ತ. ಅವನು ಅವ್ನು ಹತ್ತು ಎಕರೆ ಹೊಲ ನೌಕರಿ ಇತ್ತ, ನಾವು ಹೊಲದಾಗ ಬಂದು ದುಡಿದಾರ್ದ ಅಲ್ಲಿ ಇದ್ದ ಕಿಶಿಂದ ಇಲ್ಲಿ ಹೊಟ್ಟಿಗೆ ಏನು ಪೇಪರ್ ಮಂಟಿ ತಿಂತಾರ? ಆ ಹೊಲದಾಗ ದುಡಿಲಿಕ್ಕಂದ್ರೆ ಏನೂ ಕೆಲಸ ಇಲ್ರಿ. ಹಂಗ ಅವನು ಅವನು ಹಣ್ಣಾಗಿ ಮಧ್ಯಾಹ್ನ ಹೊತ್ತಾಗಿತ್ತು. ನಾನು ಒಂದು ನೈಂಟಿ ಚಾಯ್ಸ್ ಕುಡ್ದು ಬಂದು ಕೂತು ಬಿಟ್ಟಿದ್ದೆ. ಕೊಡ್ಲಿ ನೀರು ಬೇಡಕತ್ ಬಿಡ್ತೀರಿ ನನ್ನ ಕೈಯಾಗ. ನೀರೇನು ಕೇಳಕತ್ತು, ಪಟ್ನ ಕೊಡ್ಲಿಗೆ ನೀರು ಕುಡ್ಸ್ಕೊಂಬರಕ್ಕೆ ಹೋದೆ. ಕೊಡ್ಲಿಗೆ ನೀರು ಕುಡ್ಸ್ಕೊಂಬರಕ್ಕೆ ಹೋದಾಗ ಅವ್ನು ಅವ್ನಲ್ಲಿ ಒಂದು ಹೆಣ್ಣು ಹುಲಿ ಮುದುಕಿನ ರೇಪ್ ಮಾಡ್ಬೇಕು ಬಿಡ್ರಿ. ಏ ನಿನ್ನ ಅವನ ತೆಗಿಸಿ ಹುಲಿಗೊಂದು ಕೊಟ್ಟು ಏನು ಕಂಡಿಲ್ಲ ಲೇ ಅಂದೆ. ಅದು ಆಕಿನ್ ಬಿಡ್ತು, ನಾನು ನೋಡ್ತು. ಏ ಕಣ್ಣು ಹೊಡೆದೆ ಬಾಯಿಲಂತು. ನಾನು ಸ್ವಲ್ಪ ಗಟ್ಟಿ ಧೈರ್ಯ ಮಾಡಿ ಹೋದೆ. ಏನು ಹೋಗಿ ಕುಂದ್ರತ್ರೊಳಗ I love you ಮಾಡಿಬಿಡ್ತು. ಬಿಟ್ಟಗೋತ ಓಡಾಕತ್ತ ಇಲ್ಲಿ ತನಾದ್ರೂ ಇನ್ನ ನಿಂತಿಲ್ಲ. ಈ ಊರಾಗ ಬಂದ್ ಕಿಸಿಂದ ಇಲ್ಲಿ ಏನ್ರ ಕೆಲಸ ಮಾಡ್ಬೇಕಂತ ಹೇಳಿ ಕಿಸಿಂದ ನೋಡಾಕತ್ತೀನಿ, ಬರೇ ಮನಿನ ಕಾಣಕತ್ತಾವ. ಈ ಊರಾಗ ಏನು ಮನಿ ಕಟ್ಟಿಸಿ ಮಂದಿ ಹೋಗಿಸ್ಯಾರೋ, ಮಂದಿ ಹೊಗಸಿ ಮನಿ ಕಟ್ಟ್ಯಾರೋ ಒಂದು ಗೊತ್ತಾಗಲ್ಲ ನನಗೆ. ಈ ಕಡೆ ಯಾರೋ ಒಬ್ರು ಬರಾಕತ್ತಾರ, ಬರ್ಲಿ ಬರ್ಲಿ, ಅವ್ರನ್ನ ಕೇಳಿದ್ರ ಆತು. ಇಲ್ಲೇ ಯಾವ್ದಾರ ಒಂದು ಮೂರ್ನಾಲ್ಕು ಎಕರೆ ಹೊಲ ಮಾಡ್ಕೊಂಡ್ ಕಿಸಿಂದ ಇಲ್ಲೇ ಒಂದು ಎಲೆಪಡ ಹಚ್ಕೊಂಡ್ ಕೂತ್ ಬಿಟ್ರ ಆತು, ಯಾವಾರ ಬಗೆ ಹರಿತ.
ಆರು ತಿಂಗಳ ಹೊತ್ತಾಗೈತಿ, ಮಾರಿ ನೋಡಿಲ್ಲ. ಹೊರಗೆ ಬಾ.
ಮಾಮ ಕರ್ಲಿಕತ್ತನ, ಹೊರಗೆ ಬಾ.
ಬನ್ಯ ಸಮಾಧಾನ ಇರ್ಬೇಕು. ಹಂಗ ಬಾ ಬಾ ಅಂದ್ರ ನಮ್ದು ಅಲ್ಲೆಲ್ಲ ಟೇಕ್ ನಡೀತಿರ್ತೈತೆ.